ಚೂಚು ಮತ್ತು ಗೆಳೆಯರ ಕತೆಗಳು.
ಚೂಚು ತುಂಬಾ ಒಳ್ಳೆ ಹುಡುಗಿ ಆಗಿದ್ಲು. ಆದರೂ ಅವಳ ವಸ್ತುಗಳನ್ನ ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋ ವಿಷಯದಲ್ಲಿ ಕೆಲವೊಮ್ಮೆ ತುಂಬಾ ಎಚ್ಚರಗೇಡಿಯಾಗಿದ್ಲು.
ಕ್ರೇಯಾನ್ಸ್ನ ಆಮೇಲೆ ಎತ್ತಿಡ್ತೀನಿ.
ಒಂದು ಬೆಳಗ್ಗೆ ಚೂಚು ತನ್ನ ಎಲ್ಲ ಆಟಿಕೆಗಳನ್ನ ನೆಲದ ಮೇಲೆ ಹರಡಿ ಹೋಗಿದ್ಲು. ಅವಳು ತನ್ನ ಸೈಕಲನ್ನ ಕೂಡ ಕೋಣೆಯ ನಡುವೆ ನಿಲ್ಲಿಸಿಬಿಟ್ಲು. ಅವಳಿಗೆ ಇಷ್ಟವಾದ ಕತೆ ಪುಸ್ತಕ ಓದೋಕ್ ಶುರು ಮಾಡಿದ್ಲು.
ಒಂದಾನೊಂದು ಕಾಲದಲ್ಲಿ
ಚೂಚು ಓದ್ತಾ ಇದ್ದಾಗ ಪುಟ್ಟ ಪಾಪು ಟಾಕು ಅಂಬೆಗಾಲಿಡುತ್ತ ಕೋಣೆಗೆ ಬಂತು. ಆದ್ರೆ ಕೋಣೆ ಎಷ್ಟು ಗಲೀಜಾಗಿತ್ತು ಅಂದ್ರೆ ಟಾಕು ಗೊತ್ತಾಗದೆ ಸೈಕಲ್ಗೆ ಡಿಕ್ಕಿ ಹೊಡೆದು ಏಟ್ ಮಾಡಿಕೊಂಡ.
ಹಾ
ಟಾಕು ಯಾಕೆ ಅಳ್ತಿದಾನೆ ಅಂತ ನೋಡೋಕೆ ಚೂಚು ತಾತ ಅಲ್ಲಿಗ್ ಬಂದ್ರು. ಆದ್ರೆ ಅವರು ಸ್ಕೇಟ್ ಮೇಲೆ ಜಾರಿ ಇನ್ನೇನ್ ಬೀಳೋದ್ರಲ್ಲಿದ್ರು.
ಹಾ
ಆಗಲೇ ಒಂದು ಫೋನ್ ಕರೆ ಬಂತು. ಚೂಚೂಳ ಅಮ್ಮ ಫೋನ್ ಎತ್ಕೊಳಕ್ ಹೋದ್ರು. ಆದ್ರೆ ಅವರು ಕೂಡ ಆಟಿಕೆ ಮೇಲೆ ಎಡವಿ ಇನ್ನೇನ್ ಬೀಳೋದ್ರಲ್ಲಿದ್ರು.
ಆವ್!
ಹಾ
ಆಗ ಚೂಚೂಳ ಅಪ್ಪ ಅಲ್ಲಿಗೆ ಬಂದ್ರು. ಕೋಣೆ ಗಲೀಜಾಗಿ ಇರೋದನ್ನ ನೋಡಿ ಅವರು ದಂಗಾದರು.
ಚೂಚು, ನಿನ್ನ ಆಟಿಕೆಗಳು ಎಲ್ಲ ಕಡೆ ಬಿದ್ದಿವೆ. ಎಷ್ಟು ಕೊಳಕಾಗಿಟ್ಕೊಂಡಿದೀಯ. ಮೊದಲು ಸ್ವಚ್ಛ ಮಾಡು. ಆ ಕೆಲಸ ಮುಗಿದ್ಮೇಲೆ ಸೇಫ್ಟಿ ರೂಲ್ಸ್ ಬಗ್ಗೆ ನಾನ್ ಹೇಳ್ಕೊಡ್ತೀನಿ.
ಚೂಚು ಸುತ್ತ ನೋಡಿದಾಗ ಅವಳಿಗೆ ಅನ್ನಿಸ್ತು ಕೋಣೆ ಎಷ್ಟು ಕೊಳಕಾಗಿದೆ ಅಂತ. ಅವಳ ಆಟಿಕೆಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು.
ನನ್ನಿಂದ ತಪ್ಪಾಯ್ತಪ್ಪ, ನಾನು ಈಗ್ಲೇ ಕ್ಲೀನ್ ಮಾಡ್ತೀನಿ. ಸೇಫ್ಟಿ ರೂಲ್ಸ್ ಏನು ಅಂತ ನಂಗೆ ಗೊತ್ತಿದೆ ಅನ್ಸತ್ತೆ. ಡಾರತಿ ಮಿಸ್ ನಮ್ಗೆ ಹೇಳಿದ್ದಾರೆ, ಅದನ್ನ ಎಲ್ ಪಾಲಿಸ್ಬೇಕು ಅಂತಾನೂ ಹೇಳಿದ್ದಾರೆ. ನಾವು ಮನೇಲಿದ್ದಾಗ, ಸ್ಕೂಲಲ್ಲಿ ಮತ್ತೆ ರೋಡಲ್ಲಿ.
ಮಕ್ಳೇ, ಇವತ್ತು ನಾವೆಲ್ಲ ಸೇಫ್ಟಿ ರೂಲ್ಸ್ ಬಗ್ಗೆ ಕಲಿಯೋಣ. ನೀವು ಮನೇಲಿದ್ದಾಗ, ಸ್ಕೂಲಿಗೆ ಬಂದಾಗ, ರೋಡಲ್ಲಿದ್ದಾಗ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅಂತ ನಾವು ನೋಡೋಣ. ಮೊದಲಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವೆಲ್ಲ ಒಟ್ಟಿಗೆ ಕಲಿಯೋಣ. ಈಗ ನಾನ್ ಹೇಳ್ದಂಗ್ ಹೇಳಿ. ನಿಮ್ಮ ಸುತ್ತಮುತ್ತ ಚೊಕ್ಕಟವಾಗಿಡಿ.
ನಿಮ್ಮ ಸುತ್ತಮುತ್ತ ಚೊಕ್ಕಟವಾಗಿಡಿ.
ಗಿಡಗಳನ್ನು ನೆಡಿ.
ಗಿಡಗಳನ್ನು ನೆಡಿ.
ಏನನ್ನಾದ್ರೂ ಬಳಸಿದ್ಮೇಲೆ ಅದ್ ಎಲ್ಲಿತ್ತೋ ಅಲ್ಲೇ ಇಡಿ.
ಏನನ್ನಾದ್ರೂ ಬಳಸಿದ್ಮೇಲೆ ಅದು ಎಲ್ಲಿತ್ತೋ ಅಲ್ಲೇ ಇಡಿ.
ಕೈ ತೊಳೆದ್ಮೇಲೆ ಕೊಳಾಯಿಯನ್ನ ಸರಿಯಾಗಿ ಮುಚ್ಚಿ.
ಕೈ ತೊಳೆದ್ಮೇಲೆ ಕೊಳಾಯಿಯನ್ನ ಸರಿಯಾಗಿ ಮುಚ್ಚಿ.
ವೆರಿ ಗುಡ್ ಮಕ್ಕಳೇ. ಈಗ ಏನ್ ಮಾಡಬಾರ್ದು ಅನ್ನೋದನ್ನ ನಾವ್ ಕಲಿಯೋಣ. ಬನ್ನಿ, ನಾನ್ ಹೇಳ್ದಂಗ್ ಹೇಳಿ. ರಸ್ತೆ ಮೇಲೆ ಅಥವಾ ನೆಲದ ಮೇಲೆ ಕಸ ಬಿಸಾಕ್ಬಾರ್ದು.
ರಸ್ತೆ ಮೇಲೆ ಅಥವಾ ನೆಲದ ಮೇಲೆ ಕಸ ಬಿಸಾಕ್ಬಾರ್ದು.
ನಿಮ್ಮ ಬೆರಳು ಒದ್ದೆ ಆಗಿರ್ಬೇಕಾದ್ರೆ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಮುಟ್ಬಾರ್ದು.
ನಿಮ್ಮ ಬೆರಳು ಒದ್ದೆ ಆಗಿರ್ಬೇಕಾದ್ರೆ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಮುಟ್ಬಾರ್ದು.
ಕರೆಂಟ್ ಕಂಬದ ಹತ್ರ ಹೋಗ್ಲೇಬಾರ್ದು.
ಕರೆಂಟ್ ಕಂಬದ ಹತ್ರ ಹೋಗ್ಲೇಬಾರ್ದು.
ನೆಲದ ಮೇಲೆ ನೀರ್ ಚೆಲ್ಬಾರ್ದು, ಇಲ್ಲ ಏನನ್ನು ಹಾಗೆ ಬಿಡಬಾರ್ದು.
ನೆಲದ ಮೇಲೆ ನೀರ್ ಚೆಲ್ಬಾರ್ದು, ಇಲ್ಲ ಏನನ್ನು ಹಾಗೆ ಬಿಡ್ಬಾರ್ದು.
ಹೌದು ಚೂಚು, ಅವೇ ನೋಡು ಸೇಫ್ಟಿ ರೂಲ್ಸ್ ಅಂದ್ರೆ. ಡೊರೊತಿ ಮಿಸ್ ನಿಮಗ್ ಕಲ್ಸಿರೋದು ತುಂಬಾ ಒಳ್ಳೇದೇ ಆಯ್ತು. ಆದ್ರೆ ಅವುಗಳನ್ನ ನೀನ್ ಪಾಲಿಸ್ಬೇಕು. ಆಗ ನೀನು ಮತ್ತೆ ನಿನ್ನ ಸುತ್ತ ಇರೋರು ಸೇಫ್ ಆಗಿರ್ಬಹುದು.
ಸೇಫ್ಟಿ ರೂಲ್ಸ್ಗಳನ್ನ ನಾನ್ ಪಾಲಿಸ್ತೀನಿ ಅಪ್ಪ. ನಾನ್ ಕೊಳಕಾಗಿ ಇಟ್ಕೋಬಾರ್ದಿತ್ತು. ಈಗ್ಲೇ ಕ್ಲೀನ್ ಮಾಡ್ತೀನಿ. ನಾನ್ ಮಾತ್ ಕೊಡ್ತೀನಿ, ಯಾರಿಗೂ ಕೂಡ ತೊಂದರೆ ಆಗದ ಹಾಗೆ ಎಲ್ಲಾನೂ ಅಚ್ಚುಕಟ್ಟಾಗಿಡ್ತೀನಿ.
ಚೂಚು ತನ್ನ ಮಾತಿನಂತೆ ಮನೆಯನ್ನ ಸ್ವಚ್ಛ ಮಾಡಿದ್ಲು. ಎಲ್ಲ ವಸ್ತುಗಳನ್ನು ಮೊದಲಿದ್ದ ಕಡೆ ಇಟ್ಟಳು. ತನ್ನ ಮನೆಯವರಿಗೆ ತೊಂದರೆ ಆಗದ ಹಾಗೆ ಎಚ್ಚರಿಕೆ ತಗೊಂಡ್ಲು. ಅವತ್ತಿಂದ ಚೂಚು ಅವಳ ವಸ್ತುಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡ್ಲು. ಜೊತೆಗೆ ಸೇಫ್ಟಿ ರೂಲ್ಸ್ ಅನ್ನ ಯಾವಾಗ್ಲೂ ಪಾಲನೆ ಮಾಡಿದ್ಲು.
ಚೀಕಾ ಬಹಳ ಒಳ್ಳೆ ಹುಡ್ಗ. ಆದ್ರೆ ಅವನು ತನ್ನ ವಸ್ತುಗಳು ಸ್ವಲ್ಪ ಹಳೇದಾದ್ರೂ ಅಥ್ವಾ ಚೂರ್ ಹರಿದ್ ಹೋದ್ರೂ ಅದನ್ನ ಬಿಸಾಡ್ತಿದ್ದ. ಬದ್ಲಾಗಿ ಹೊಸಾದ್ ಕೊಡ್ಸು ಅಂತ ಅಮ್ಮನ್ನ ಕಾಡಿಸ್ತಾ ಇದ್ದ.
ಅಮ್ಮ, ನನ್ಗೀ ಕೋಟ್ ಬೇಡ, ಇದ್ರ ಗುಂಡಿ ಕಿತ್ತೋಗಿದೆ. ನನ್ಗೆ ಇನ್ನೊಂದು ಹೊಸಾದ್ ಕೊಡ್ಸು. ನನ್ಗೆ ಇನ್ನೊಂದು ಹೊಸ ಆಟದ ಕಾರು ಬೇಕು, ಹಳೇದೀಗ ಹಾಳಾಗಿದೆ.
ಚೀಕಾ ಹೀಗ್ ಮಾಡ್ದಾಗೆಲ್ಲ ಅವನಮ್ಮನಿಗೆ ಚಿಂತೆ ಆಗ್ತಾ ಇತ್ತು.
ಚೀಕಾ, ನಿನ್ ವಸ್ತುಗಳೆಲ್ಲ ಚೂರ್ ಹಾಳಾದ್ರೆ ಅಥವಾ ಕಿತ್ತೋದ್ರೆ ಹಾಗೆಲ್ಲ ಎಸಿಬಾರ್ದು. ನೀನು ಅವುಗಳ್ನ ಪ್ರೀತಿಸಿ ಹುಷಾರಾಗಿ ಇಟ್ಕೋಬೇಕು. ಅವೆಲ್ಲ ಎಷ್ಟೋ ದಿನಗಳಿಂದ ನಿನ್ ಜೊತೆಗಿದ್ದು ನಿಂಗೆ ತುಂಬಾ ಖುಷಿ ಕೊಟ್ಟಿದೆ ಅಲ್ವಾ? ನಾನು ನಿನ್ ಕೋಟ್ಗೆ ಗುಂಡಿ ಹಾಕಿ ಕಾರಿಗೆ ಬಣ್ಣ ಹೊಡೆದು ಕೊಡ್ತೀನಿ.
ಆದ್ರೆ ಚೀಕಾ ಇದ್ಯಾವುದನ್ನೂ ಕೇಳಲೇ ಇಲ್ಲ.
ಹ್ಮ್, ನನ್ಗಿದು ಬೇಡ, ಹೊಸದೇ ಬೇಕು ನನ್ಗೆ.
ಅವನು ಹಳೇ ವಸ್ತುಗಳನ್ನೆಲ್ಲ ಬೇರೆ ಇಟ್ಟು ಅವಕ್ಕೆ ಗಮನ ಕೊಡೋದನ್ನ ನಿಲ್ಲಿಸ್ಬಿಟ್ಟ. ಒಂದಿನ ಚೀಕಾ ಅವರಮ್ಮ ಹಳೆ ಕೆಂಪು ಬಟ್ಟೆ ಹಾಕೊಂಡಿದ್ರು. ಅದಕ್ಕೆ ರಿಪೇರಿ ಮಾಡಿ ಅಮ್ಮ ಹೊಲಿಗೆ ಹಾಕಿ ಅದನ್ನ ಚೆನ್ನಾಗಿ ಮಾಡ್ಕೊಂಡಿದ್ರು.
ಹಾ, ಆ ಬಟ್ಟೆನ ಅಮ್ಮ ಯಾಕೆ ಹಾಕೊಂಡಿದ್ದಾಳೆ? ಅದೆಷ್ಟು ಹಳೇದಾಗಿದೆ.
ಚೀಕಾ ಆ ಬಟ್ಟೆ ಬಗ್ಗೆ ಅಮ್ಮನ್ನ ಕೇಳೇ ಬಿಟ್ಟ.
ಅಮ್ಮ, ಈ ಬಟ್ಟೆನ ಯಾಕೆ ಹಾಕೊಂಡಿದ್ಯಾ? ಎಷ್ಟು ಹಳೇದಾಗಿದೆ ನೋಡು. ಇದನ್ ಎಸ್ದು ನೀನ್ ಯಾಕೆ ಹೊಸಾದ್ ತಗೋಬಾರ್ದು?
ಚೀಕಾ ಅಮ್ಮ ನಕ್ಬಿಟ್ರು.
ಇಲ್ಲ ಚೀಕಾ, ಈ ಬಟ್ಟೆ ಅಂದ್ರೆ ನಂಗಿಷ್ಟ. ಇದು ನನ್ ಫೇವ್ರೆಟ್ ಬಟ್ಟೆ. ಇದು ತುಂಬಾ ವಿಶೇಷವಾದುದು. ನೀನು ಹುಟ್ಟಿದಾಗ ನಿಮ್ಮಪ್ಪ ನಂಗೆ ಇದನ್ನ ಕೊಡ್ಸಿದ್ರು.
ನಿಜವಾಗ್ಲೂ?
ಹೌದು ಚೀಕಾ, ನಾನಿದನ್ನ ಮೊದ್ಲ ಸಲ ಹಾಕೊಂಡಿದ್ ಯಾವಾಗ ಅಂತ ಗೊತ್ತಾ?
ಯಾವಾಗಮ್ಮ?
ನಿನ್ನ ಮೊದಲನೇ ಹುಟ್ಟದ ಹಬ್ಬದ ದಿನ.
ಹೌದಾ?
ಹೌದು ಚೀಕಾ, ನೀನು ಮಗುವಾಗಿದ್ದಾಗ ಕೆಂಪು ನಿನ್ನ ಇಷ್ಟವಾದ ಬಣ್ಣ ಆಗಿತ್ತು. ನೀನು ನನ್ನನ್ನ ಈ ಬಟ್ಟೆಯಲ್ಲಿ ನೋಡ್ದಾಗ್ಲೆಲ್ಲ ತುಂಬಾ ಖುಷಿ ಪಡ್ತಿದ್ದೆ. ಈ ಬಟ್ಟೆ ಹಾಕೊಂಡಿದ್ರೆ ನೀನ್ ನನ್ನ ತೋಳ್ ಬಿಟ್ಟು ಇಳೀತಾನೇ ಇರ್ಲಿಲ್ಲ.
ಹಾ?
ಚೀಕಾಗೆ ಅಮ್ಮ ಆ ಬಟ್ಟೆ ಬಗ್ಗೆ ಇನ್ನಷ್ಟ್ ಹೇಳಿದ್ರು.
ಚೀಕಾ, ನೀನು ಮೊದ್ಮೊದ್ಲು ಮಾತ್ ಕಲೀತಿದ್ದಾಗ ಈ ಬಟ್ಟೆಗೆ ಬೆರಳು ಮಾಡಿ ತೋರ್ಸಿ ಕೆಂಪು ಅಂತಿದ್ದೆ.
ಕೆಂಪು. ಇವಾಗ ಅದ್ ನೆನ್ಪಾಯ್ತು ನನ್ಗೆ.
ಚೀಕಾಗೆ ಅಮ್ಮ ಅವನ ಮೊದಲ ಹುಟ್ಟುಹಬ್ಬದ ಫೋಟೋಗಳನ್ನ ತೋರ್ಸಿದ್ರು. ಅಮ್ಮ ಅದ್ರಲ್ಲಿ ಎಷ್ಟು ಸುಂದರವಾಗಿ ಕಾಣ್ತಿದ್ಲು ಅಂತ ಅವನು ನೋಡ್ದ.
ಈ ಬಟ್ಟೆಲಿ ಅಮ್ಮ ನೀನ್ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೀಯಾ.
ನೀನೂ ಅಷ್ಟೇ ಚೀಕಾ, ನೀನು ಅವಾಗ ಇನ್ನೂ ಮುದ್ದಾಗಿದ್ದೆ. ಟೆಡ್ಡಿ ಬೇರ್ ತರಾನೇ. ನನ್ ಕೆಂಪು ಬಟ್ಟೆನ ನೀನ್ ಹೇಗ್ ಹಿಡ್ಕೊಂಡಿದ್ಯಾ ನೋಡು.
<laughs> ಹೌದು.
ಚೀಕಾಗೆ ಅಮ್ಮ ಬಟ್ಟೆನ ಯಾಕಷ್ಟು ಪ್ರೀತಿ ಮಾಡ್ತಾಳೆ ಅಂತ ತಿಳಿಯಿತು.
ನಾನು ಈ ಬಟ್ಟೆ ಹಾಕೊಂಡಾಗ್ಲೆಲ್ಲ ಚೀಕಾ, ನನಗೆ ನಮ್ ಸುಂದರ ದಿನಗಳೆಲ್ಲ ನೆನಪಿಗ್ ಬರುತ್ತೆ. ಅದಕ್ಕೆ ನಾನು ಈ ಬಟ್ಟೆನ ಇನ್ನೂ ಇಷ್ಟಪಡ್ತೀನಿ.
I love you ಅಮ್ಮ. ನನ್ಗೆ ಬಟ್ಟೆನೂ ಇಷ್ಟ. ಮತ್ತೆ ಇದನ್ ಹಾಕೋ, ಯಾವತ್ತೂ ಎಸಿಲೇ ಬೇಡ.
ಆ, ಇಲ್ವೇ ಇಲ್ಲ ಚೀಕಾ.
ಆ ದಿನದಿಂದ ತನ್ನೆಲ್ಲ ಹಳೇ ಬಟ್ಟೆ ಮತ್ತೆ ಆಟದ ವಸ್ತುಗಳನ್ನೆಲ್ಲ ಅವನು ತುಂಬಾನೇ ಪ್ರೀತಿ ಮಾಡ್ತಿದ್ದ. ಅವು ಸ್ವಲ್ಪ ಹಾಳಾದ್ರೆ ಅವನೇ ರಿಪೇರಿ ಮಾಡಿ ಮತ್ತೆ ಬಳ್ಸೋದಕ್ಕೆ ಶುರು ಮಾಡ್ತಿದ್ದ.
ನನ್ ಕಾರೀಗ ಹೊಸ್ದಾಯ್ತು. ನನ್ಗೀ ಕೋಟ್ ಅಂದ್ರೆ ಇಷ್ಟ. ಇದು ನನ್ನ ಯಾವಾಗ್ಲೂ ಬೆಚ್ಚಗಿಟ್ಟಿದೆ.